ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟ. ಪ್ರಜ್ವಲ್ ತಪ್ಪಿತಸ್ಥ ಅಂತ ಎಸ್ಐಟಿ ಸಾಬೀತುಪಡಿಸಿದ್ ಹೇಗೆ ಅಂತ ಗೊತ್ತಾ? ನಮಸ್ಕಾರ. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಲೈಂಗಿಕ ಹಗರಣದ ಪ್ರಮುಖ ಆರೋಪಿ ಪ್ರಜ್ವಲ್ ದೋಷಿ ಅಂತ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನ ನೀಡಿದೆ. ಆಗಸ್ಟ್ ಒಂದರಂದು ದೋಷಿ ಅಂತ ತೀರ್ಪನ್ನ ನೀಡಿದ ನ್ಯಾಯಾಲಯ ಶಿಕ್ಷೆಯ ಪ್ರಮಾಣ ನೀಡೋದನ್ನ ಕಾಯ್ದಿರಿಸಿತ್ತು. ಇದೀಗ ಆಗಸ್ಟ್ ಎರಡರಂದು ಶಿಕ್ಷೆಯ ಪ್ರಮಾಣವನ್ನ ಕೋರ್ಟ್ ಪ್ರಕಟ ಮಾಡಿದೆ, ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಹೌದು, ನ್ಯಾಯಾಧೀಶರಾದ ಸಂತೋಷ್ ಗಜಾನನ ಭಟ್ ಅವರು ಶನಿವಾರ ಎರಡೂ ಪಕ್ಷಕಾರರ ನಡುವಿನ ವಾದಗಳನ್ನ ಆಲಿಸಿ ಶಿಕ್ಷೆಯ ಪ್ರಮಾಣವನ್ನ ನಿಗದಿಪಡಿಸಿ ತೀರ್ಪನ್ನ ನೀಡಿದ್ದಾರೆ. ಪ್ರಜ್ವಲ್ಗೆ ಹನ್ನೊಂದು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಾಗಿದೆ. ಹಾಗೇನೆ ಇದರಲ್ಲಿ ಸಂತ್ರಸ್ತೆಗೆ ಏಳು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡುವಂತೆ ನ್ಯಾಯಾಲಯ ಆದೇಶವನ್ನ ನೀಡಿದೆ. ಪ್ರಜ್ವಲ್ ವಿರುದ್ಧ ದಾಖಲಾದ ನಾಲ್ಕು ಪ್ರಕರಣಗಳ ಪೈಕಿ ಮೊದಲನೇ ಪ್ರಕರಣವಾದ ಕೆಆರ್ ನಗರದ ಮಹಿಳೆ ಮೇಲಿನ ಪ್ರಕರಣದಲ್ಲಿ ಆರೋಪ ಸಾಬೀತಾಗಿದೆ. ಪ್ರಜ್ವಲ್ ಅಪರಾಧಿ ಅಂತ ಒಟ್ಟು ನಾಲ್ಕುನೂರ ಇಪ್ಪತ್ನಾಲ್ಕು ಪುಟಗಳ ತೀರ್ಪನ್ನ ಪ್ರಕಟ ಮಾಡಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು ಮೂರು ಪ್ರಕರಣಗಳು ವಿಚಾರಣೆಯ ಹಂತದಲ್ಲಿದೆ. ಈ ಪ್ರಕರಣದ ವಿಚಾರಣೆಯನ್ನ ತ್ವರಿತಗತಿಯಲ್ಲಿ ನಡೆಸಲಾಗಿದೆ. ಕೇವಲ ಏಳು ತಿಂಗಳಿನಲ್ಲೇ ನ್ಯಾಯಾಧೀಶರು ತೀರ್ಪನ್ನ ಪ್ರಕಟ ಮಾಡಿದ್ದಾರೆ. ಅತ್ಯಾಚಾರದ ವಿಡಿಯೋವನ್ನ ರೆಕಾರ್ಡ್ ಮಾಡಿದ್ದಕ್ಕಾಗಿ ಆತನನ್ನ ತಪ್ಪಿತಸ್ಥ ಅಂತ ನ್ಯಾಯಾಲಯ ತೀರ್ಪನ್ನ ನೀಡಿದೆ. ಅಷ್ಟೇ ಅಲ್ಲದೆ ಸಂತ್ರಸ್ತೆಯರ ಹೇಳಿಕೆ, ಬಲವಾದ ವಿಧಿವಿಜ್ಞಾನ ಸಾಕ್ಷಿಗಳು ಮತ್ತು ಛಾಯಾಚಿತ್ರಗಳ ಹೊಂದಾಣಿಕೆ ಈತನೇ ತಪ್ಪಿತಸ್ಥ ಅಂತ ಮನವರಿಕೆಯನ್ನ ಮಾಡಿಕೊಟ್ಟಿದೆ ಅಂತ ಪ್ರಕರಣದ ತನಿಖಾಧಿಕಾರಿಗಳು ಮತ್ತು ಪ್ರಾಸಿಕ್ಯೂಟರ್ಗಳು ಹೇಳಿದ್ದಾರೆ. ನಲವತ್ತೇಳು ವರ್ಷ ವಯಸ್ಸಿನ ಮನೆ ಕೆಲಸದ ಮಹಿಳೆಯ ಮೇಲೆ ಪ್ರಜ್ವಲ್ ಮೂರು ಬಾರಿ ಅತ್ಯಾಚಾರವನ್ನ ಎಸಗಿದ್ದಾರೆ ಅಂತ ಮಹಿಳೆ ಆರೋಪವನ್ನ ಮಾಡಿದ್ರು. ಹಾಸನದ ಗನ್ನಿಕಾಡದಲ್ಲಿರೋ ತೋಟದ ಮನೆಯಲ್ಲಿ ಎರಡು ಬಾರಿ, ಹಾಗೇನೆ ಬೆಂಗಳೂರಿನ ರೇವಣ್ಣ ಕುಟುಂಬದ ಮನೆಯಲ್ಲಿ ಒಮ್ಮೆ ಅತ್ಯಾಚಾರವನ್ನ ಎಸಗಿದ್ದಾರೆ ಅಂತ ಸಂತ್ರಸ್ತೆ ಆರೋಪವನ್ನ ಮಾಡಿದ್ರು. ಇನ್ನು ಈ ಘಟನೆಗಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿದೆ ಅಂತ ಹೇಳಲಾಗಿದೆ. ಇನ್ನು ಪ್ರಜ್ವಲ್ ಚಿತ್ರೀಕರಿಸಿದ್ದಾರೆ ಅಂತ ಹೇಳಲಾಗ್ತಾ ಇರೋ ಸಾವಿರಾರು ಲೈಂಗಿಕ ವಿಡಿಯೋಗಳ ತುಣುಕುಗಳು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆಗೂ ಸ್ವಲ್ಪ ದಿನ ಮೊದಲು ಹಾಸನದ ಬೀದಿ ಬೀದಿಗಳಲ್ಲಿ ಪೆನ್ಡ್ರೈವ್ಗಳು ಚೆಲ್ಲಾಡಿದ್ವು. ರಾಷ್ಟ್ರ ಮಟ್ಟದಲ್ಲಿ ಈ ಪ್ರಕರಣ ತುಂಬಾನೇ ದೊಡ್ಡ ಸುದ್ದಿಯಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ JDS ನ ಹಾಲಿ ಸಂಸದರಾಗಿದ್ದ ಪ್ರಜ್ವಲ್ ಲೋಕಸಭಾ ಚುನಾವಣೆಗೆ ಹಾಸನದ ಕ್ಷೇತ್ರದಿಂದ BJP JDS ಮೈತ್ರಿ ಅಭ್ಯರ್ಥಿಯಾಗಿ ಅಖಾಡಕ್ಕಿಳಿದಿದ್ರು. ಮೋದಿ ಅವರೇ ಪ್ರಜ್ವಲ್ಗೆ ಮತ ಹಾಕಬೇಕು ಅಂತ ಜನರಲ್ಲಿ ಮನವಿ ಕೂಡ ಮಾಡಿದ್ರು. ಇನ್ನು ಮತದಾನದ ದಿನ ಪ್ರಜ್ವಲ್ ಬೂತ್ಗೆ ಬಂದು ಮತ ಹಾಕಿ ತೆರಳಿದ್ರು. ಆ ಸಮಯದಲ್ಲಿ ಪರಾರಿಯಾಗಿದ್ದ ಪ್ರಜ್ವಲ್ ಮೂವತ್ನಾಲ್ಕು ದಿನ ಕಳೆದ್ರೂ ಕೂಡ ಪತ್ತೆ ಆಗಿರ್ಲಿಲ್ಲ. ಜರ್ಮನಿಗೆ ಪರಾರಿಯಾಗಿದ್ದ ಪ್ರಜ್ವಲ್ ವಿರುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಇಪ್ಪತ್ತೆಂಟರಂದು ಹೊಳೆನರಸೀಪುರ ಠಾಣೆಯಲ್ಲಿ ಮೊದಲ ಪ್ರಕರಣ ದಾಖಲಾಗಿತ್ತು. ಮೈಸೂರಿನ ಕೆಆರ್ ನಗರದ ಸಂತ್ರಸ್ತ ಮಹಿಳೆ ಈ ಸಂಬಂಧ ದೂರನ್ನ ನೀಡಿದ್ರು. ಮಹಿಳೆ ನೀಡಿದ್ದ ದೂರಿನ ಮೇರೆಗೆ ಸೈಬರ್ ಅಪರಾಧ ಠಾಣೆಯಲ್ಲಿ ಐಪಿಸಿ ಸೆಕ್ಷನ್ಗಳಾದ three seventy six two N, three seventy six two K, five nought six, three fifty four A, three fifty four A ಹಾಗೆಯೇ three fifty four B, three fifty four C ಮತ್ತು ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಇ ಅಡಿ ಪ್ರಕರಣವನ್ನ ಪ್ರಜ್ವಲ್ ರೇವಣ್ಣ ವಿರುದ್ಧ ದಾಖಲು ಮಾಡಲಾಗಿತ್ತು. ಆನಂತರ ಪ್ರಜ್ವಲ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಮತ್ತು ಕಿರುಕುಳಕ್ಕಾಗಿ ಮೂರು ದೂರುಗಳು ದಾಖಲಾದವು. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರ ಈ ಪ್ರಕರಣದ ತನಿಖೆಗಾಗಿ ಐಪಿಸಿ ಅಧಿಕಾರಿ ಬಿ ಕೆ ಸಿಂಗ್ ನೇತೃತ್ವದ ವಿಶೇಷ ತನಿಖಾ ತಂಡವನ್ನ ನೇಮಕ ಮಾಡಿತು. ತನಿಖಾ ತಂಡದ ವತಿಯಿಂದ ಪ್ರಜ್ವಲ್ಗೆ ನೋಟಿಸ್ ಕೂಡ ಜಾರಿ ಮಾಡಲಾಗಿತ್ತು. ನೋಟಿಸ್ ತಲುಪಿದ ಒಂದು ದಿನದೊಳಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆ ಕೂಡ ನೀಡಲಾಗಿತ್ತು. ಆದ್ರೆ ಜರ್ಮನಿಯಿಂದಾನೇ ತಮ್ಮ ವಕೀಲರ ಮೂಲಕ ಪ್ರಜ್ವಲ್ ಎಸ್ಐಟಿಗೆ ಮನವಿಯನ್ನ ಸಲ್ಲಿಸಿದ್ದ. ಭಾರತಕ್ಕೆ ಮರಳದ ಪ್ರಜ್ವಲ್ ವಿರುದ್ಧ ಲುಕ್ಔಟ್ ನೋಟಿಸ್ ಕೂಡ ಜಾರಿ ಮಾಡಲಾಗಿತ್ತು. ಇನ್ನು ಕರ್ನಾಟಕ ಸೇರಿದಂತೆ ದೇಶದೆಲ್ಲೆಡೆ ಪ್ರಜ್ವಲ್ ಬಂಧನಕ್ಕೆ ಆಗ್ರಹಗಳು ಹೆಚ್ಚಾಗಿ ಕೇಳಿಬಂದಿತ್ತು. ಇನ್ನು ಕರ್ನಾಟಕ ರಾಜ್ಯ ಜನಪರ ಚಳುವಳಿಗಳ ಒಕ್ಕೂಟಗಳು ಹಾಸನ್ ಚಲೋ ಬೃಹತ್ ಪ್ರತಿಭಟನೆಯನ್ನ ನಡೆಸಿದ್ವು. ಈ ಪೆನ್ಡ್ರೈವ್ ಹಗರಣ ಹೆಚ್ಚು ಸದ್ದು ಮಾಡಿದ ಬಳಿಕ ವಿದೇಶಕ್ಕೆ ಪರಾರಿಯಾಗಿದ್ದ ಪ್ರಜ್ವಲ್ ಬರೋಬ್ಬರಿ ಮೂವತ್ನಾಲ್ಕು ದಿನ ಪೊಲೀಸರ ಕೈಗೆ ಸಿಕ್ಕಿರಲಿಲ್ಲ. ಪ್ರಜ್ವಲ್ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಮೇಲೆ ನೋಟಿಸ್ ಕೊಟ್ಟರು ಪ್ರಜ್ವಲ್ ಜಗ್ಗಿರ್ಲಿಲ್ಲ. ಆತನ ವಿರುದ್ಧ lookout notice, blue corner notice ಕೂಡ ಕೊಟ್ಟರೂ ಕೂಡ ಬಗ್ಗಿರ್ಲಿಲ್ಲ. ವಿದೇಶದಲ್ಲಿನೇ ಅವಿತ್ ಕುಳಿತಿದ್ದ ಈತನಿಗೆ ದೇವೇಗೌಡರು ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟು ಕರೆಸಿದ್ರು ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಇಪ್ಪತ್ತೇಳರಂದು ಅಜ್ಞಾತ ಸ್ಥಳದಿಂದ ವಿಡಿಯೋ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದ ಪ್ರಜ್ವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಮೂವತ್ತೊಂದರಂದು ಬೆಂಗಳೂರಿಗೆ ಬಂದು ಎಸ್ಐಟಿ ಮುಂದೆ ವಿಚಾರಣೆಗೆ ಹಾಜರಾಗೋದಾಗಿ ಕೂಡ ತಿಳಿಸಿದ್ದ.
ಹಾಗಾಗಿ ಯಾರು ಕೂಡ ಇದ್ರ ಬಗ್ಗೆ ತಪ್ಪು ತಿಳಿಯೋದು ಬೇಡ. ನಾನೇ ಖುದ್ದಾಗಿ ಶುಕ್ರವಾರ ಏನು ಮೂವತ್ತೊಂದನೇ ತಾರೀಕು ಹತ್ತು ಗಂಟೆಗೆ ಎಸ್ ಐ ಟಿ ಮುಖಾಂತರ ಎಸ್ ಐ ಟಿ ಮುಂದೆ ಬಂದು ನಾನು ಸಂಪೂರ್ಣ ಈ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡೋ ಮುಖಾಂತರ ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡೋಂಥ ಕೆಲಸನ ಮಾಡ್ತೀನಿ. ಹಾಗೆ ನ್ಯಾಯಾಲಯದ ಮೇಲೆ ನನಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಕೂಡ ನಾನು ಈ ಒಂದು ಏನು ಸುಳ್ಳಿನ ಪ್ರಕರಣಗಳಿದಾವೆ, ಈ ಸುಳ್ಳು ಪ್ರಕರಣದ ಸುಳ್ಳು ಪ್ರಕರಣದಿಂದ ಆಚೆ ಬರೋಂಥ ಕೆಲಸನ ನ್ಯಾಯಾಲಯದ ಮುಖಾಂತರನೇ ಮಾಡ್ಕೋತೀನಿ.
ಮೇ ಮೂವತ್ತೊಂದರಂದು ತಡರಾತ್ರಿ ಎಸ್ಐಟಿ ಅಧಿಕಾರಿಗಳು ಏರ್ಪೋರ್ಟ್ನಲ್ಲಿನೇ ಪ್ರಜ್ವಲನನ್ನ ವಶಕ್ಕೆ ಪಡೆದಿದ್ರು. ಆ ಬಳಿಕ ಪ್ರಜ್ವಲ್ನನ್ನ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆದೇಶವನ್ನ ನೀಡಿತ್ತು. ನಾಲ್ಕು ಪ್ರಕರಣದಲ್ಲಿಯೂ ಕೂಡ ಪ್ರಜ್ವಲ್ನನ್ನ ನ್ಯಾಯಾಂಗ ಬಂಧನದಲ್ಲಿ ಇರಿಸಲಾಗಿತ್ತು. ಇಪ್ಪತ್ತಾರು ಸಾಕ್ಷಿಗಳ ವಿಚಾರಣೆಯನ್ನು ನಡೆಸಿರೋ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಜಡ್ಜ್ ಸಂತೋಷ್ ಗಜಾನನ ಭಟ್ ಅವರು ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಇಪ್ಪತ್ತೊಂಬತ್ತರಂದು ವಿಚಾರಣೆಯನ್ನ ಪೂರ್ಣಗೊಳಿಸಿ ತೀರ್ಪನ್ನ ಕಾಯ್ದಿರಿಸಿದ್ರು. ಇದೀಗ ಪ್ರಕರಣದಲ್ಲಿ ಪ್ರಜ್ವಲ್ ದೋಷಿ ಅಂತ ತೀರ್ಪನ್ನ ನೀಡಿದ್ದಾರೆ. ಹಾಗೇನೆ ಆತನಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ತನಿಖಾಧಿಕಾರಿಗಳಿಗೆ ಪ್ರಮುಖ ಸವಾಲುಗಳಂದ್ರೆ ಸಂತ್ರಸ್ತರ ಮೇಲೆ ಪ್ರಜ್ವಲ್ ರೇವಣ್ಣ ಲೈಂಗಿಕ ಕಿರುಕುಳ ನೀಡಿರೋದನ್ನ ವಿಡಿಯೋ ಮಾಡಿದ್ದಾರೆ ಅಂತ ಸಾಬೀತುಪಡಿಸೋದು. ಹೌದು, ಈ ವಿಡಿಯೋಗಳಲ್ಲಿ ಸಂತ್ರಸ್ತರ ಮುಖ ಕಾಣಿಸ್ತಾ ಇತ್ತು. ಆದ್ರೆ ವಿಡಿಯೋ ರೆಕಾರ್ಡ್ ಮಾಡಿದ ವ್ಯಕ್ತಿಯ ಕೈಗಳು ಸೇರಿದಂತೆ ಜನನಾಂಗದ ಭಾಗಗಳು ಮಾತ್ರ ಕಾಣಿಸ್ತಾ ಇತ್ತು. ಇದಕ್ಕಾಗಿ ಪೊಲೀಸರು ಟರ್ಕಿ ಮತ್ತು ಜಪಾನ್ನ ಕೆಲವು ಅಧ್ಯಯನವನ್ನ ಅವಲಂಬಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜನನಾಂಗಗಳ ದೈಹಿಕ ಗುಣಲಕ್ಷಣಗಳನ್ನ ಸೆರೆ ಹಿಡಿದು ಶಂಕಿತನ ದೈಹಿಕ ಗುಣಲಕ್ಷಣಗಳ ಜೊತೆಗೆ ಹೋಲಿಸುವ ಮೂಲಕ ಶಂಕಿತನನ್ನ ಹೇಗೆ ಗುರುತಿಸಬಹುದು ಅನ್ನೋದನ್ನ ಎರಡೂ ಅಧ್ಯಯನಗಳು ಕೂಡ ವಿವರಿಸಿದಾವೆ. ಸಾಮಾನ್ಯವಾಗಿ ಅನೇಕ ದೇಶಗಳಲ್ಲಿ ವಿಶೇಷವಾಗಿ ಮಕ್ಕಳ ಲೈಂಗಿಕ ದೌರ್ಜನ್ಯದ ವಿಡಿಯೋಗಳನ್ನ ಒಳಗೊಂಡ ಅಪರಾಧಗಳಲ್ಲಿ ಈ ರೀತಿ ಗುರುತಿಸುವಿಕೆಯಿಂದ ಅಪರಾಧಿಯನ್ನ ಪತ್ತೆ ಹಚ್ಚಲಾಗುತ್ತೆ ಅನ್ನೋದನ್ನ ಗಮನಿಸಬಹುದು. ಇನ್ನು ಪ್ರಜ್ವಲ್ನನ್ನ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ ಬಳಿಕ ವೈದ್ಯಕೀಯ ತಪಾಸಣೆಗೆ ಕಳಿಸಲಾಗಿತ್ತು. ಪ್ರಜ್ವಲ್ ಸಾಮಾನ್ಯ ವೈದ್ಯಕೀಯ ಪರೀಕ್ಷೆಗೆ ಒಪ್ಪಿದ್ರು. ಅವರ ದೇಹದ ಚಿತ್ರಗಳನ್ನ ತೆಗೆದುಕೊಳ್ಳೋದಕ್ಕೆ ನಿರಾಕರಿಸಿದ್ದ. ಇನ್ನು ಆ ಹಂತದಲ್ಲಿ ವೈದ್ಯರು ಸಹ ಪ್ರಜ್ವಲ್ನ ದೇಹದ ಚಿತ್ರಗಳನ್ನ ತೆಗೆದುಕೊಳ್ಳೋದಕ್ಕೆ ಹಿಂಜರಿತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಆದ್ರೆ ತನಿಖಾಧಿಕಾರಿಗಳು ಕ್ರಿಮಿನಲ್ ಪ್ರೊಸೀಜರ್ ಸಂಹಿತೆಯ ಸೆಕ್ಷನ್ ಫಿಫ್ಟಿ ತ್ರೀ ಎ ಅಡಿಯಲ್ಲಿ ನ್ಯಾಯಾಂಗ ಅನುಮೋದನೆಯನ್ನ ಕೋರಿದ್ರು. ನಂತರ ವೈದ್ಯರು ವಿಡಿಯೋದಲ್ಲಿ ಕಂಡುಬರೋ ಅವರ ದೇಹದ ಭಾಗಗಳ ಛಾಯಾಚಿತ್ರಗಳನ್ನ ತೆಗೆದುಕೊಂಡಿದ್ರು. ವಿಡಿಯೋದಲ್ಲಿ ಕಂಡುಬರೋ ಮತ್ತು ಛಾಯಾಚಿತ್ರಗಳ ನಡುವಿನ ಹೋಲಿಕೆಯಲ್ಲಿ ಕೈಗಳು ಮತ್ತು ಜನನಾಂಗಗಳ ಮೇಲಿನ ಹತ್ತು ಗುರುತುಗಳು ಹೊಂದಿಕೆ ಆಗ್ತಾ ಇದೆ ಅನ್ನೋದು ಕಂಡುಬಂದಿದೆ. ಇಷ್ಟೇ ಅಲ್ಲದೆ ವಿಡಿಯೋದಲ್ಲಿ ಕೇಳಿಬಂದ ಆಡಿಯೋ ಪ್ರಜ್ವಲ್ ಅವರ ಧ್ವನಿಯ ಮಾದರಿಗೆ ಹೊಂದಿಕೆ ಆಗುವುದು ಅನ್ನೋದು ಕೂಡ ಕಂಡುಬಂದಿದೆ. ಅಪರಾಧದ ಸ್ಥಳಗಳಾದ ಪ್ರಜ್ವಲ್ ಅವರ ತೋಟದ ಮನೆಯ ಕೋಣೆ ಮತ್ತು ಬೆಂಗಳೂರಿನ ನಿವಾಸದಲ್ಲಿರೋ ಅವರ ಕೋಣೆಗೆ ಹೋಲಿಕೆ ಮಾಡುವಲ್ಲಿ ತನಿಖಾಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಈ ಸ್ಥಳಗಳ ಮಹಜರು ಸಮಯದಲ್ಲಿ ವಿಡಿಯೋದಲ್ಲಿ ಕಂಡುಬರೋ ಮನೆಯ ಹಿನ್ನೆಲೆ ಮತ್ತು ನೆಲದ ಟೈಲ್ಸ್ಗಳು ಅವರ ಕೋಣೆಯಂತೆಯೇ ಇದಾವೆ ಅಂತ ಪೊಲೀಸರು ಸ್ಪಷ್ಟವಾಗಿ ತೋರಿಸಿದ್ದಾರೆ. ಇಷ್ಟೇ ಅಲ್ಲದೆ ಪೊಲೀಸರು ಸಂತ್ರಸ್ತರ ಬಟ್ಟೆಗಳಿಂದ ಅಂದ್ರೆ ಪೇಟಿಕೋಟ್ನಿಂದ ಡಿಎನ್ಎ ಅನ್ನ ಸಹ ವಶಪಡಿಸಿಕೊಂಡಿದ್ರು. ಈ ಡಿಎನ್ಎ ಮಾದರಿ ಪ್ರಜ್ವಲ್ಗೆ ಹೊಂದಿಕೆ ಆಯಿತು. I T ಕಾಯ್ದೆಯ ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಇ ಅಡಿಯಲ್ಲಿ ಪ್ರಜ್ವಲ್ನನ್ನ ತಪ್ಪಿತಸ್ಥ ಅಂತ ಘೋಷಿಸಲಾಗಿದೆ. ಇದು ಗೌಪ್ಯತೆಯ ಉಲ್ಲಂಘನೆಯ ಶಿಕ್ಷೆ ಆಗಿದೆ. ಈ ವಿಭಾಗ ಯಾರಾದರೂ ಉದ್ದೇಶಪೂರ್ವಕವಾಗಿ ಅಥವಾ ತಿಳಿದೋ ಯಾವುದೇ ವ್ಯಕ್ತಿಯ ಖಾಸಗಿ ಪ್ರದೇಶದ ಚಿತ್ರವನ್ನ ಅವರ ಒಪ್ಪಿಗೆ ಇಲ್ಲದೆ ಸೆರೆ ಹಿಡಿದ್ರೆ, ಪ್ರಕಟಿಸಿದ್ರೆ ಅಥವಾ ಪ್ರಸಾರ ಮಾಡಿದ್ರೆ, ಆ ವ್ಯಕ್ತಿಯ ಗೌಪ್ಯತೆಯನ್ನ ಉಲ್ಲಂಘಿಸಿದ್ರೆ ಅವರನ್ನ ಶಿಕ್ಷಿಸುತ್ತೆ. ವಿಡಿಯೋ ಚಿತ್ರೀಕರಿಸಿದ ಫೋನ್ ವಿಡಿಯೋ ಚಿತ್ರೀಕರಣದ ಸಮಯದಲ್ಲಿ ಅವರ ಬಳಿ ಇತ್ತು. ನಂತರ ಅದನ್ನ ಅವರ ಚಾಲಕನಿಗೆ ವರ್ಗಾಯಿಸಲಾಗಿದೆ ಅಂತ ತೋರಿಸೋದಕ್ಕೆ ಪುರಾವೆಗಳನ್ನ ಪ್ರಸ್ತುತಪಡಿಸುವ ಮೂಲಕ ಪೊಲೀಸರು ವಿಡಿಯೋವನ್ನ ಪ್ರಜ್ವಲ್ ರೇವಣ್ಣನೇ ರೆಕಾರ್ಡ್ ಮಾಡಿದಾನೆ ಅಂತ ಸಾಬೀತುಪಡಿಸಿದ್ದಾರೆ. ಇನ್ನು ಎಸ್ I ಟಿಯ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ರು ಈಗ ಬಂದ ತೀರ್ಪಿನಿಂದ ತುಂಬಾ ಸಂತಸ ವ್ಯಕ್ತಪಡಿಸಿದ್ದಾರೆ. ನಮಗೆ ಈ ಫಲಿತಾಂಶ ಬೇಕಿತ್ತು, ಇಲ್ಲದಿದ್ರೆ ನಮ್ಮ ಎಲ್ಲಾ ಪ್ರಯತ್ನಗಳು ಕೂಡ ವ್ಯರ್ಥ ಆಗ್ತಾ ಇದ್ವು ಅಂತ ಅಧಿಕಾರಿ ಹೇಳಿದ್ದಾರೆ. ಇನ್ನು ಪ್ರಕರಣದಲ್ಲಿ ವಿಧಿವಿಜ್ಞಾನ ಸಾಕ್ಷಿಗಳು ಪ್ರಬಲವಾಗಿದ್ರೂ ಶಿಕ್ಷೆಗೆ ನಿರ್ಣಾಯಕ ಅಂಶ ಅಂದ್ರೆ ಸಂತ್ರಸ್ತರ ಹೇಳಿಕೆನೆ ಪ್ರಬಲ ಆಗಿದೆ. ಸಂತ್ರಸ್ತೆ ವಿಡಿಯೋ ನೋಡಿದಾಗ ಮತ್ತು ವಿಚಾರಣೆಯ ಸಮಯದಲ್ಲಿ ತೊಂದರೆಗೊಳಗಾಗಿದ್ರೂ ಕೂಡ ಹಿಂಜರಿಲಿಲ್ಲ ಅಂತ ವಿಶೇಷ ಸಾರ್ವಜನಿಕ ಅಭಿಯೋಜಕ ಬಿ ಎನ್ ಜಗದೀಶ್ ಅವರು ಹೇಳಿದ್ದಾರೆ. ಇನ್ನು ಸಂತ್ರಸ್ತೆ ಸಾಕ್ಷಿ ಹೇಳುವಾಗ, ವಿಡಿಯೋ ನೋಡಿದಾಗ, ವಿಚಾರಣೆ ನಡೆಸಿದಾಗ ಮತ್ತು ತೀರ್ಪು ಪ್ರಕಟವಾದಾಗಲೂ ನ್ಯಾಯಾಲಯದಲ್ಲಿ ಹಲವಾರು ಬಾರಿ ಸಂತ್ರಸ್ತೆ ಕಣ್ಣೀರನ್ನ ಸುರಿಸಿದ್ದಾಳೆ. ಆದ್ರೆ ಆಕೆ ದೃಢ ನಿಶ್ಚಯದಿಂದ ಇದ್ರು ಅಂತ ಹೇಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ನೋಡಿದ್ರಲ್ಲ, ಈ ಪ್ರಕರಣದಲ್ಲಿ ನ್ಯಾಯಾಂಗ ಗೆದ್ದಿದೆ, ಸಂತ್ರಸ್ತೆಗೆ ನ್ಯಾಯ ಸಿಕ್ಕಿದೆ, ಅಪರಾಧಿಗೆ ತಕ್ಕ ಶಿಕ್ಷೆನೇ ಆಗಿದೆ. ಅಧಿಕಾರ, ಹಣ, ವನ ಪ್ರತಿಷ್ಠೆಯ ಮದದಿಂದ ಮೆರಿತಾ ಇದ್ದ ಕಾಮಾಂಧನಿಗೆ ನ್ಯಾಯಾಲಯ ನೀಡಿರೋ ತೀರ್ಪು ಸ್ವಾಗತಾರ್ಹ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.